ನಾಯಕನ್ ನಂತರ ಮತ್ತೆ ಒಂದಾಗಿದ್ರು ಮಣಿರತ್ನಂ ಮತ್ತು ಕಮಲ್ ಹಾಸನ್. ಆದರೆ ಈ ಬಾರಿ ಅದೃಷ್ಟ ಅವರ ಜೊತೆಯಾಗಿರಲಿಲ್ಲ. ಥಗ್ ಲೈಫ್ ಸಿನಿಮಾಕ್ಕೆ ಸಂಕಷ್ಟವಷ್ಟೇ. ದಶಕಗಳ ನಂತರ ಮಣಿರತ್ನಂ ಮತ್ತು ಕಮಲ್ ಹಾಸನ್ ಹೊಸ ಯತ್ನದ ಥಗ್ ಲೈಫ್ ಚಿತ್ರ ಜೂನ್ ಐದರಂದು ದೊಡ್ಡ ಎಂಟ್ರಿಯೊಂದಿಗೆ ಬಿಡುಗಡೆಯಾಯಿತು. ಆದರೆ ಪ್ರೇಕ್ಷಕರು ನಿರೀಕ್ಷಿಸಿದ ಜಾದು ಇಡೀ ಚಿತ್ರದಲ್ಲಿ ಕಾಣಿಸಲಿಲ್ಲ. ವಿಮರ್ಶಕರು ಚಿತ್ರವನ್ನು ಕಟುವಾಗಿ ಟೀಕಿಸಿದರು. ಬಿಡುಗಡೆ ಆದ ಮೂರು ವಾರಗಳಲ್ಲೇ ಚಿತ್ರ ಹಲವಾರು ಚಿತ್ರಮಂದಿರಗಳಿಂದ ಹಿಂತೆಗೆದುಕೊಳ್ಳಲಾಯಿತು. ಈ ಚಿತ್ರಕ್ಕೆ ಕರ್ನಾಟಕದಲ್ಲಿ ಬಿಡುಗಡೆ ಆಗದೇ ಇರುವುದೇ ಎದುರು ಕಾರಣವಾಯಿತಾ? ಕಮಲ್ ಹಾಸನ್ ಅವರು ಕನ್ನಡ ಭಾಷೆಯ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿದ್ದರು. ಇದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಯಿತು. ಚಿತ್ರಮಂದಿರಗಳ ಮುಂದೆ ಪ್ರತಿಭಟನೆಗಳು, ಟೀಕೆಗಳಾಗಿ ನೋಡುಗರಿಲ್ಲದ ಪರಿಸ್ಥಿತಿಯಾಯಿತು. ಈ ವಿವಾದ ಕೂಡ ಚಿತ್ರಕ್ಕೆ ದೊಡ್ಡ ಹಿನ್ನಡೆಯಾಗಿರಬಹುದು ಎಂದು ಪರಿಗಣಿಸಲಾಗುತ್ತಿದೆ. ಈ ಚಿತ್ರ O T T ಪ್ಲಾಟ್ಫಾರ್ಮ್ಗೆ ಸಿಕ್ಕಿಬಿದ್ದಿದೆ. ಥಿಯೇಟರ್ನಲ್ಲಿ ಚಿತ್ರದ ರಿಲೀಸ್ ಆದ ಕೇವಲ ನಾಲ್ಕು ವಾರಗಳಲ್ಲೇ ನಿರ್ಮಾಪಕರು ಇದನ್ನು ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆ ಮಾಡಿದರು. ಇದು ಥಿಯೇಟರ್ ಟು O T T ನಿಯಮ ಉಲ್ಲಂಘನೆಯಾಗಿರುತ್ತದೆ ಮತ್ತು ಇದಕ್ಕೆ ನಿರ್ಮಾಪಕರಿಗೆ ಇಪ್ಪತ್ತೈದು ಲಕ್ಷ ದಂಡವನ್ನು ಕೂಡ ವಿಧಿಸಲಾಗಿದೆ. ಮಹಾನ್ ಕಲಾವಿದರ ಯಶಸ್ಸು ನಿಶ್ಚಿತವಲ್ಲ, ಕೆಲವೊಮ್ಮೆ ದೊಡ್ಡ ಹೆಸರುಗಳು ಕೂಡ ಸೋಲಬಹುದು. ಥಗ್ ಲೈಫ್ ಬಹು ನಿರೀಕ್ಷಿತ ಚಿತ್ರವಾಗಿದ್ದರೂ ಈ ಬಾರಿ ಅದು ಕಮರ್ಷಿಯಲ್ ಸಕ್ಸಸ್ ಆಗಲಿಲ್ಲ. ಪ್ರೇಕ್ಷಕರ ಅಭಿಮಾನವನ್ನು ಗೆಲ್ಲದೆ ವಿವಾದ, ದಂಡ ಮತ್ತು ವಿಫಲತೆ ಈ ಚಿತ್ರವನ್ನು ಕಡೆಗಣಿಸಿದವು.